ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸ ಇನ್ನೇನು ಇದೇ ತಿಂಗಳಲ್ಲೇ ಪ್ರಾರಂಭ ಆಗ್ತಾ ಇದೆ. ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಈ ಒಂದು ಆಷಾಢ ಮಾಸದಲ್ಲಿ ಯಾವ್ಯಾವ ವ್ರತಗಳನ್ನ ಮಾಡಬೇಕು ಅಂತನೂ ಕೂಡ ತಿಳ್ಕೊಳ್ಳೋಣ. ಆಷಾಢ ಮಾಸದಲ್ಲಿ ನಮ್ಮ ಇಷ್ಟಾರ್ಥಗಳನ್ನ ಪೂರೈಸುವ ತಿಂಗಳು ಅಂತಲೇ ಹೇಳ್ಬೋದು. ಈ ರೀತಿ ಹೇಳೋದು ಯಾಕಂದ್ರೆ ಈ ಮಾಸ ಪೂರ್ತಿ ದೇವರನ್ನ ಪೂಜಿಸೋದ್ರಿಂದ ಆ ವ್ಯಕ್ತಿಯ ಇಷ್ಟಾರ್ಥಗಳು ನೆರವೇರುತ್ತೆ. ಈ ಆಷಾಢ ಮಾಸದಲ್ಲಿ ಕೆಲವೊಂದು ಕೆಲಸಗಳನ್ನ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ. ಅದೇನು ಅಂತನೂ ಕೂಡ ತಿಳ್ಕೊಳ್ಳೋಣ. ಮೊದಲು ನಾವು ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಮೊದಲು ಅದನ್ನು ತಿಳ್ಕೊಳ್ಳೋಣ. ಜೂನ್ ಇಪ್ಪತ್ತೈದನೇ ತಾರೀಕು ಮಣ್ಣೆತ್ತಿನ ಅಮಾವಾಸ್ಯೆ ಬರುತ್ತೆ. ನಂತರದ ದಿವಸದಿಂದ ಅಂದರೆ ಇಪ್ಪತ್ತಾರನೇ ತಾರೀಕಿನಿಂದ ನಮಗೆ ಆಷಾಢ ಮಾಸವು ಪ್ರಾರಂಭ ಆಗುತ್ತೆ. ಆಷಾಢ ಮಾಸ ಪ್ರತಿಯೊಬ್ಬರಿಗೂ ಕೂಡ ನೆನಪಾಗುವಂಥದ್ದೇ. ಶುಕ್ರವಾರದ ಲಕ್ಷ್ಮೀ ಪೂಜೆ ಅಂದರೆ ಆಡಿ ಶುಕ್ರವಾರ ಪೂಜೆ ಅಂತಲೂ ಕೂಡ ನಾವು ಕರಿತೀವಿ. ಆ ಒಂದು ಲಕ್ಷ್ಮೀ ಪೂಜೆ ತುಂಬ ವಿಶೇಷವಾದದ್ದು, ಎಲ್ಲರೂ ಕೂಡ ಇಷ್ಟಪಟ್ಟು ಮಾಡುವಂಥ ಪೂಜೆನೇ ಆಗಿರುತ್ತೆ. ಅದು ನಮಗೆ ನಾಲ್ಕು ಶುಕ್ರವಾರಗಳು ಸಿಗುತ್ತೆ. ಹಾಗೆ ಅದರಲ್ಲಿ ನಮಗೆ ಗುಪ್ತ ನವರಾತ್ರಿ ಕೂಡ ಬರುತ್ತೆ. ತುಂಬ ವಿಶೇಷವಾದದ್ದು ಗುಪ್ತ ನವರಾತ್ರಿ. ನಾವು ವರಾಹಿರವರನ್ನ ಪೂಜೆ ಮಾಡ್ತೀವಿ. ಹಾಗೆ ಅಮೃತ ಲಕ್ಷ್ಮಿಯು ಕೂಡ ತುಂಬ ವಿಶೇಷವಾದದ್ದು. ಆಷಾಢ ಮಾಸದಲ್ಲಿ ನಾವು ಪ್ರದೋಷ ಮತ್ತು ಏಕಾದಶಿ ಕೂಡ ಆಚರಣೆ ಮಾಡ್ತೀವಿ. ನಾವಿನ್ನು ಆಷಾಢ ಮಾಸದಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮತ್ತು ಅಮೃತ ಲಕ್ಷ್ಮಿ ಪೂಜೆ ಆಗಿರ್ಬೋದು, ಆಡಿ ಲಕ್ಷ್ಮಿ ಪೂಜೆ ಆಗಿರ್ಬೋದು, ಗುಪ್ತ ನವರಾತ್ರಿ ಆಗಿರ್ಬೋದು, ಇವೆಲ್ಲವೂ ನಾವು ವಿಶೇಷವಾಗಿ ಆಚರಿಸ್ತೀವಿ. ಗುರು ಪೌರ್ಣಿಮೆ ಅಂತೂ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವಂಥದ್ದೇ. ಚಾಮುಂಡೇಶ್ವರಿ ವರ್ಧಂತಿ ಅದು ತುಂಬ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಇವೆಲ್ಲ ಹಬ್ಬ ಮತ್ತು ವ್ರತಗಳ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ, ಪೂಜೆಯ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಪ್ರತಿಯೊಂದು ಕೂಡ ಮಾಹಿತಿನ ಕೊಡ್ತಾ ಹೋಗ್ತೀನಿ. ಇನ್ನು ಧನ ಆಕರ್ಷಣೆಗೆ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಪ್ರತಿ ಆಷಾಢ ಮಾಸದ ದಿನಗಳಲ್ಲಿ ಒಂದೊಂದು ದಿನ ಕೂಡ ವಿಶೇಷವಾಗಿರುತ್ತೆ. ಹಾಗೆ ಅದರಲ್ಲಿ ಗುರು ಪೌರ್ಣಿಮೆ ಕೂಡ ವಿಶೇಷವಾಗಿ ಬಂದಿರುವಂಥದ್ದು. ಆಮೇಲೆ ಆಷಾಢ ಗೌರಿ ವ್ರತ ಇನ್ನೂ ತುಂಬ ವಿಶೇಷ ಅಂದರೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಕೂಡ ನಮಗೆ ಈ ಆಷಾಢ ಮಾಸದಲ್ಲಿ ಬರುವಂಥದ್ದು. ಇನ್ನು ಏಕಾದಶಿ ನಿಮಗೆಲ್ಲರಿಗೂ ಗೊತ್ತಿರೋದೇ. ಏಕಾದಶಿ ಜೊತೆಲಿ ಪ್ರದೋಷ ಪೂಜೆ ಕೂಡ ಪ್ರತಿ ತಿಂಗಳಿಗೆ ಎರಡು ಸಾಲಿ ಬರುವಂಥದ್ದು.
ನಮಗೆ ಜೂನ್ ಇಪ್ಪತ್ತೈದನೇ ತಾರೀಕು ಮುಗಿಯುತ್ತೆ ಅಮಾವಾಸ್ಯೆ. ಅದಾದ ನಂತರ ಇಪ್ಪತ್ತಾರರಿಂದ ನಮಗೆ ಆಷಾಢ ಮಾಸ ಪ್ರಾರಂಭ ಆಗಿರೋದು. ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಕೊನೆಗೊಳ್ಳುತ್ತೆ. ಅಂದರೆ ಜುಲೈ ಇಪ್ಪತ್ತ್ಮೂರರಿಂದನೇ ಅಮಾವಾಸ್ಯೆ ಪ್ರಾರಂಭ ಆಗಿ ಇಪ್ಪತ್ನಾಲ್ಕಕ್ಕೆ ಕೊನೆ ಆಗುತ್ತೆ. ಇಪ್ಪತ್ತೈದರಿಂದ ನಮಗೆ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಇನ್ನು ಶ್ರಾವಣ ಮಾಸ ಅಂದರೆ ಎಲ್ರಿಗೂ ಸಂತಸ ಸಂಭ್ರಮ ತರುವ ಹಬ್ಬ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ, ಶಿವನ ಪೂಜೆ ಮಾಡುವಂಥದ್ದು ತುಂಬಾನೇ ವಿಶೇಷವಾದ ಹಬ್ಬ. ಈ ಆಷಾಢ ಮಾಸದಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಎಷ್ಟು ಶ್ರೇಷ್ಠವಾಗಿರುತ್ತೋ, ಸೋಮವಾರ ನಾವು ಶಿವನ ಆರಾಧನೆ ಮಾಡೋದು ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಹೇಗೆ ನಾವು ಶಿವನ ಪೂಜೆ ಮಾಡಬೇಕು, ಆರಾಧನೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ಶಿವಲಿಂಗಕ್ಕೆ ಒಂದು ಲೋಟ ನೀರನ್ನು ಪ್ರಾಮಾಣಿಕವಾಗಿ ಅರ್ಪಿಸುವವರಿಗೆ ಆ ಮಹಾದೇವ ಖಂಡಿತ ಅನುಗ್ರಹ ಕೊಡ್ತಾರೆ. ಪ್ರತಿ ಸೋಮವಾರ ಭಗವಾನ್ ಶಿವನಿಗೆ ಸಮರ್ಪಣೆ ಆಗಿರುತ್ತೆ. ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡುವಂಥದ್ದು ಅತ್ಯಂತ ಮಂಗಳಕರ ಮತ್ತು ಫಲಪ್ರದವಾಗಿರುತ್ತೆ. ಸಾಧ್ಯವಾದರೆ ಈ ದಿನ ಉಪವಾಸ ಮಾಡೋದು ಕನಿಷ್ಠ ಪಕ್ಷ ಒಂದು ಹೊತ್ತಾದರೂ ಮಾಡೋದು ತುಂಬಾನೇ ಒಳ್ಳೆಯದು. ಅಥವಾ ಆ ದಿನವಿಡೀ ಅನ್ನವನ್ನು ತ್ಯಜಿಸೋದು ಕೂಡ ತುಂಬ ಒಳ್ಳೆಯದು. ಮನೆಯಲ್ಲಿ ಯಾರಿಗೆ ಅನಾರೋಗ್ಯ ಸಮಸ್ಯೆ ಇದ್ದರೆ ಈ ರೀತಿ ಸೋಮವಾರ ಪೂಜೆಯನ್ನು ಮಾಡೋದ್ರಿಂದ, ಅದರಲ್ಲೂ ಆಷಾಢ ಮಾಸದಲ್ಲಿ ಒಂದೇ ಒಂದು ಸೋಮವಾರವಾದರೂ ಈ ರೀತಿ ನಿಯಮಬದ್ಧವಾಗಿ ಪೂಜೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಆರೋಗ್ಯ ಸುಧಾರಿಸುತ್ತೆ. ಈಗ ಅಭಿಷೇಕ ಮಾಡುವ ವಿಧಾನ, ಅದರಲ್ಲೂ ಪಂಚಾಮೃತ ಅಭಿಷೇಕವನ್ನು ಮಾಡೋದ್ರಿಂದ ಯಾವೆಲ್ಲ ರೀತಿ ಫಲಗಳು ಸಿಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಪಂಚಾಮೃತ ಅಭಿಷೇಕ ಅಂದರೆ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಈ ಐದು ವಸ್ತುಗಳನ್ನು ಸೇರಿಸಿ ಅಭಿಷೇಕ ಮಾಡೋದನ್ನು ಪಂಚಾಮೃತ ಅಭಿಷೇಕ ಅಂತ ಹೇಳಲಾಗುತ್ತೆ. ಹಾಲಿನ ಅಭಿಷೇಕ, ಅದರಲ್ಲೂ ಹಾಲು ಅಮೃತಕ್ಕೆ ಸಮಾನ. ಅದಕ್ಕೋಸ್ಕರ ಮೊದಲು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಬೇಕು. ಇನ್ನು ಎರಡನೇದಾಗಿ ಮೊಸರಿನ ಅಭಿಷೇಕ, ಇದು ಹಣದ ತೊಂದರೆಯನ್ನು ನಿವಾರಿಸುತ್ತೆ. ಮೂರನೇದಾಗಿ ತುಪ್ಪದ ಅಭಿಷೇಕ. ತುಪ್ಪದ ಅಭಿಷೇಕ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಮತ್ತೆ ಅದೃಷ್ಟ ತರುತ್ತೆ. ನಾಲ್ಕನೇದಾಗಿ ಜೇನುತುಪ್ಪ. ಜೇನುತುಪ್ಪದ ಅಭಿಷೇಕ ಮಾಡೋದ್ರಿಂದ ಮೋಕ್ಷಕ್ಕೆ ಉತ್ತಮ ಅಂತ ಹೇಳಲಾಗುತ್ತೆ. ಇನ್ನು ಐದನೇ ಅಭಿಷೇಕ ಅಂದರೆ ಸಕ್ಕರೆಯಿಂದ ಮಾಡುವಂಥ ಅಭಿಷೇಕವನ್ನ ನಾವು ಮನೆಯಲ್ಲಿ ಮಾಡೋದ್ರಿಂದ ಆಗಾಗ ಶುಭ ಕಾರ್ಯಗಳು ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಮಳೆ ಹೆಚ್ಚಾಗಿರುತ್ತೆ, ಆದ್ದರಿಂದ ನೀರನ್ನು ವ್ಯರ್ಥ ಮಾಡಬಾರ್ದು. ಆಷಾಢ ಮಾಸದಲ್ಲಿ ಮಂಗಳದೇವನನ್ನ ಮತ್ತು ಸೂರ್ಯದೇವನನ್ನ ಹೆಚ್ಚಾಗಿ ಪೂಜಿಸಬೇಕು. ಅಂದರೆ ನವಗ್ರಹಗಳಿಗೆ ಸಂಬಂಧಪಟ್ಟಂತೆ ಮಂಗಳ ಗ್ರಹ ಮತ್ತು ಸೂರ್ಯಗ್ರಹನ ಸ್ತೋತ್ರವನ್ನು ಪಠನೆ ಮಾಡೋದು, ಸ್ಮರಣೆ ಮಾಡೋದು, ಇದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಮುಂಗಾರು ಮಳೆ ಪ್ರಾರಂಭ ಆಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಸೋಂಕುಗಳು ಹರಡುವ ಅಪಾಯಗಳು ಹೆಚ್ಚಾಗಿರುತ್ತೆ. ಇದಕ್ಕಾಗಿ ಆಷಾಢ ಮಾಸದಲ್ಲಿ ಶುದ್ಧವಾದ ಸಾತ್ವಿಕವಾದ ಆಹಾರವನ್ನ ಸೇವಿಸಬೇಕು. ಇದು ನಮ್ಮ ಆರೋಗ್ಯದ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮ ಕೂಡ ಬೀರೋದಿಲ್ಲ. ಅಷ್ಟೇ ಅಲ್ಲದೆ ನಾವಿವಾಗ ಆಷಾಢ ಮಾಸದಲ್ಲಿ ಹೆಚ್ಚಾಗಿ ಪೂಜೆ ವ್ರತಗಳನ್ನ ಮಾಡೋದ್ರಿಂದ ವಾರದಲ್ಲಿ ಒಂದು ದಿನವಾದ್ರೂ ಉಪವಾಸ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ ಆಷಾಢ ಮಾಸದಲ್ಲಿ ಈ ರೀತಿ ಸಾತ್ವಿಕವಾದ ಆಹಾರವನ್ನ ಸೇವನೆ ಮಾಡೋದು, ವಾರದಲ್ಲಿ ಒಂದು ದಿನವಾದ್ರೂ ಕನಿಷ್ಠ ಒಂದೊತ್ತಾದ್ರೂ ಉಪವಾಸ ಮಾಡೋದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಇನ್ನು ಆಷಾಢ ಮಾಸದಲ್ಲಿ ಬ್ರಾಹ್ಮಣರಿಗೆ ದಾನವನ್ನ ಕೊಡಬೇಕು. ಆಷಾಢ ಮಾಸದಲ್ಲಿ ಬ್ರಾಹ್ಮಣರಿಗೆ ದಾನವನ್ನ ಕೊಡಬೇಕು. ಕೆಲವೊಂದು ವಸ್ತುಗಳನ್ನ ದಾನ ಕೊಡೋದ್ರಿಂದ ತುಂಬಾನೇ ಒಳ್ಳೆ ಪ್ರಯೋಜನಗಳಿರುತ್ತೆ. ಆಷಾಢ ಮಾಸದಲ್ಲಿ ಬ್ರಾಹ್ಮಣರಿಗೆ ಕೊಡೆ, ಬೆಟ್ಟದ ನೆಲ್ಲಿಕಾಯಿ, ಉಪ್ಪು ನ ದಾನ ಕೊಡಬೇಕು. ಹೀಗೆ ಮಾಡೋದ್ರಿಂದ ಶಿವನ ಆಶೀರ್ವಾದ ಸಿಗುತ್ತೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ನಾರಾಯಣರನ್ನ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ ದೊರೆಯುತ್ತೆ. ಆಷಾಢ ಶುಕ್ರವಾರಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡುವಾಗಲೂ ಕೂಡ ಲಕ್ಷ್ಮೀ ನಾರಾಯಣರನ್ನ ಜೊತೆಯಾಗಿ ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಗಂಡ ಹೆಂಡತಿ ಅನುಬಂಧ ತುಂಬಾನೇ ಚೆನ್ನಾಗಿರುತ್ತೆ. ಅವರ ಬಾಂಧವ್ಯ ತುಂಬಾ ಗಟ್ಟಿಯಾಗಿರುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಸಾಧ್ಯವಾದರೆ ನದಿ ಸ್ನಾನ ಮಾಡೋದು ತುಂಬಾನೇ ಒಳ್ಳೆಯದು. ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋಗೋದು, ಅಲ್ಲಿ ನದಿ ಸ್ನಾನ ಮಾಡೋದು, ಒಂದು ರಾತ್ರಿ ದೇವಸ್ಥಾನದಲ್ಲಿ ಉಳ್ಕೊಳ್ಳುವಂಥದ್ದು, ಈ ಥರ ಎಲ್ಲ ಮಾಡೋದು ತುಂಬಾನೇ ಒಳ್ಳೆಯದು, ಒಳ್ಳೆ ಫಲಗಳೇ ಕೊಡುತ್ತೆ. ಅಲ್ಲದೆ ಈ ತಿಂಗಳು ಪೂರ್ತಿ ಸ್ನಾನ ಮಾಡುವಾಗ ಆ ನೀರಿಗೆ ಸ್ವಲ್ಪ ಗಂಗಾಜಲ ಅಥವಾ ದೇವಸ್ಥಾನದ ತೀರ್ಥಗಳಿದ್ರೆ ಅದನ್ನು ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾನೇ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ. ಅದಕ್ಕೋಸ್ಕರ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ತೀರ್ಥದ ಬಾಟಲ್ಗಳನ್ನ ಮರಿದಂಗೆ ತಗೊಂಡ್ ಬನ್ನಿ. ಅಥವಾ ಅಲ್ಲಿ ನದಿ ನೀರೇನಾದ್ರೂ ಕೂಡ ಒಂದು ಬಾಟಲ್ನಲ್ಲಿ ತುಂಬಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಈ ರೀತಿ ನಾವು ಸ್ನಾನದ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ನಾವು ತೀರ್ಥ ಸ್ನಾನ, ನದಿ ಸ್ನಾನ ಮಾಡಿದಂತಹ ಪುಣ್ಯದ ಫಲ ನಮಗೆ ಸಿಗುತ್ತೆ. ಈ ಆಷಾಢ ಮಾಸದಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳನ್ನ ಹೇಗೆ ಸಿದ್ಧಿ ಮಾಡ್ಕೊಳ್ಳೋದು ಅಂತ ತಿಳ್ಕೊಂಡ್ರಿ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ಸೋಮವಾರದ ದಿನ ಶಿವಲಿಂಗಕ್ಕೆ ಹೇಗೆ ಅಭಿಷೇಕ ಮಾಡಬೇಕು, ಪಂಚಾಮೃತ ಅಭಿಷೇಕ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ಬರೀ ನೀರಿನಿಂದಲೂ ಕೂಡ ಅಭಿಷೇಕವನ್ನ ಮಾಡ್ಕೋಬಹುದು. ಒಂದು ಪಂಚಪತ್ರೆಯಲ್ಲಿ ಶುದ್ಧವಾದ ನೀರನ್ನ ತಗೊಂಡು ಉದ್ದರಣೆಯಿಂದ ಒಂದೊಂದೇ ಉದ್ದರಣೆಯ ನೀರನ್ನ ಹಾಕ್ತಾ ಓಂ ನಮಃ ಶಿವಾಯ ಅಂತ ಹೇಳ್ಕೋಬೇಕು. ಲೆಕ್ಕ ಹಾಕೊಂಡು ನೂರ ಎಂಟು ಸಲ ಹೇಳಿದ್ರೂ ಪರವಾಗಿಲ್ಲ, ಅಥವಾ ಪೂಜೆ ಮುಗಿಯೋವರೆಗೂ ಓಂ ನಮಃ ಶಿವಾಯ ಅಂತ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಪೂಜೆಯನ್ನ ಮುಗಿಸ್ಬೇಕು. ಖಂಡಿತವಾಗ್ಲೂ ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ರು, ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಬೇಗನೆ ಪರಿಹಾರ ಆಗುತ್ತೆ. ಬೇಗನೆ ಪರಿಹಾರ ಆಗುತ್ತೆ ಅನ್ನೋದಕ್ಕಿಂತ ತುಂಬ ಬೇಗನೆ ಪರಿಹಾರ ಆಗುತ್ತೆ. ಇದಿಷ್ಟು ಕೂಡ ಆಷಾಢ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇನ್ನು ಆಷಾಢ ಮಾಸದಲ್ಲಿ ಯಾವುದೆಲ್ಲ ವಿಶೇಷವಾದ ದಿನಗಳನ್ನ ನಾವು ಆಚರಣೆ ಮಾಡ್ತೀವಿ, ಹಾಗೆ ಆಷಾಢ ಮಾಸದಲ್ಲಿ ನಮ್ಮ ಇಷ್ಟಾರ್ಥಗಳನ್ನ ಹೇಗೆ ಪೂರೈಸ್ಕೋಬೇಕು ಅಂತನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಹಾಗೆ ಶಿವನಿಗೆ ಅಭಿಷೇಕವನ್ನ ಯಾವ ರೀತಿ ಮಾಡ್ಕೊಳ್ಳೋದು, ಅದರಿಂದ ಏನೆಲ್ಲ ಲಾಭಗಳಾಗುತ್ತೆ ಅಂತನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.